ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನುಷ್ಯನು ಪ್ರಪಂಚದಲ್ಲಿ ಹೇಗೆ ನಡೆಯಬೇಕು? ಜಗತ್ತಿನಲ್ಲಿ ನಿಜವಾಗಿಯೂ ನನ್ನ ಹಿತ ಅಥವಾ ಅಹಿತ ಮಾಡುವವರು ಯಾರಾದರೂ ಇದ್ದದ್ದಾದರೆ ಅದು ಕೇವಲ ನಾನೇ. ನಾನು ಕರ್ತ ಎಂಬ ಭಾವನೆಯನ್ನು ಇಟ್ಟುಕೊಂಡಿದ್ದೇ ಆದರೆ ಫಲ ಅನುಭವಿಸುವ ಇಚ್ಛೆ ಉಳಿಯುತ್ತದೆ. ಮನುಷ್ಯನಿಗೆ ತನಗೆ ದುಃಖವಾಗಬಾರದು, ಕಾಯಿಲೆಯಾಗಬಾರದು ಎಂದು ಅನಿಸುತ್ತದೆ. ಆದರೆ ಅವನಿಗೆ ಕಾಯಿಲೆ ಹಾಗೂ ದುಃಖಗಳನ್ನು ನಿವಾರಿಸಲು ಶಕ್ಯವಾಗುವುದಿಲ್ಲ. ಅಂದರೆ ನಾನು ಕರ್ತ ಎಂಬ ಭಾವನೆಯು ನಿಶ್ಚಿತವಾಗಿಯೂ ಮಿಥ್ಯೆ ಆಗಿರುತ್ತದೆ. ಒಡೆತನವು ಇಲ್ಲದೆ ಇದ್ದರೂ ಮನೆಯ ಒಡೆತನವನ್ನು ಮೆರೆಸುವ ಪ್ರಯತ್ನ ಮಾಡುವ ನಮಗೆ ಏನೆನ್ನಬೇಕು? ಆದ್ದರಿಂದ ಪ್ರಾಪಂಚಿಕರಲ್ಲಿ ಹಾಗೂ ಸತ್ಪುರುಷರಲ್ಲಿ ಇರುವ ವ್ಯತ್ಯಾಸವೇನೆಂದರೆ ಅವರು ತಮ್ಮ ಕರ್ತೃತ್ವವನ್ನು ಭಗವಂತನ ಕಡೆಗೆ ಕೊಡುತ್ತಾರೆ ಹಾಗೂ ನಾವು ಅದನ್ನು ನಮ್ಮ ಕಡೆಗೆ, ಅಂದರೆ ಪ್ರಾಪಂಚಿಕರಾದವರು ನಮ್ಮ ಕಡೆಗೆ ತಮ್ಮ ಕಡೆಗೆ ತೆಗೆದುಕೊಳ್ಳುತ್ತಾರೆ. ರಾಮನು ಕರ್ತ ಎಂದರೆ ಸುಖ, ಕಲ್ಯಾಣ ಎಲ್ಲವೂ ಬಂದಂತೆ ಎಲ್ಲವನ್ನೂ ಅವನಿಗೆ ಒಪ್ಪಿಸಿ ಆನಂದದಲ್ಲಿ ಇರಬೇಕು. ಇದರಲ್ಲಿಯೇ ನಿಜವಾದ ಹಿತವಿರುತ್ತದೆ. ಸಿಹಿ ತಿನ್ನಲು ಕೊಡಬೇಡಿರೆಂದು ಡಾಕ್ಟರರು ಗಟ್ಟಿ ಮುಟ್ಟಾಗಿ ಹೇಳಿದ್ದರೂ ಕೂಡ ರೋಗಿಯ ಇಚ್ಛೆಗೆ ಅನುಸಾರವಾಗಿ ಸಿಹಿ ಪದಾರ್ಥಗಳನ್ನು ಅವನಿಗೆ ತಿನ್ನಲು ಕೊಟ್ಟರೆ ನಾವು ಅವನ ಅಹಿತವನ್ನೇ ಮಾಡಿದಂತಾಗುತ್ತದೆ. ಅದರಂತೆ ವಿಷಯದ ಆಸೆಯಿಂದ ವಿಷಯಕ್ಕೆ ಬಲಿಬಿದ್ದು ನಾವು ನಮ್ಮ ಅಹಿತವನ್ನು ಮಾಡಿಕೊಳ್ಳುತ್ತೇವೆ. ಕಾಯಿಲೆಯಾದ ಮನುಷ್ಯನಿಗೆ ಮೂರು ಕೆಲಸ ಮಾಡಬೇಕಾಗುತ್ತದೆ. ಒಂದು, ಕುಪಥ್ಯವನ್ನು ಬಿಡುವುದು. ಎರಡು, ಪಥ್ಯವನ್ನು ಪಾಲಿಸುವುದು. ಮೂರನೆಯದು ಔಷಧವನ್ನು ತೆಗೆದುಕೊಳ್ಳುವುದು. ಅದರಂತೆಯೇ ಭವರೋಗಿಗೂ ಕೂಡ ಮೂರು ಕೆಲಸ ಮಾಡಬೇಕಾಗುತ್ತದೆ. ಒಂದು, ದುಸ್ಸಂಗತಿ, ಅನಾಚಾರ, ಮಿಥ್ಯಾ ಭಾಷಣ, ದ್ವೇಷ, ಮತ್ಸರ ಮುಂತಾದ ಅವಗುಣಗಳನ್ನು ತ್ಯಾಗ ಮಾಡುವುದು. ಎರಡನೆಯದು ಸತ್ಸಂಗತಿ, ಸದ್ಗ್ರಂಥ ಸೇವನೆ, ಸದ್ವಿಚಾರ ಹಾಗೂ ಸದಾಚಾರ ಇವುಗಳನ್ನು ಪಾಲಿಸುವುದು. ಇನ್ನು ಮೂರನೆಯದು ಅತ್ಯಂತ ಮಹತ್ವದ ಕೆಲಸವೆಂದರೆ ನಾಮಸ್ಮರಣೆ ಮಾಡುವುದು. ಇದು ಔಷಧ ಸೇವನೆಯಾಗಿರುತ್ತದೆ.
ಸಾಧನೆಯು ವಯಸ್ಸನ್ನು ಅವಲಂಬಿಸಿರುವುದಿಲ್ಲ. ನಾನು ಯಾವಾಗ ಹೋಗುತ್ತೇನೆಂಬುದು ಗೊತ್ತಿರುವುದಿಲ್ಲ. ಆದ್ದರಿಂದ ವಯಸ್ಸಿನಿಂದ ನನ್ನನ್ನು ನಾನು ದೊಡ್ಡವನೆಂದೇ ತಿಳಿಯಬೇಕು. ನಾವು ನಮ್ಮ ನಾಲಿಗೆಗೆ ನಾಮದ ಚಟವನ್ನೇ ಹಚ್ಚಬೇಕು. ಮೊದಮೊದಲು ಮರೆಯುತ್ತದೆ, ಅಭ್ಯಾಸದಿಂದ ತಾನಾಗಿಯೇ ನೆನಪಾಗುತ್ತದೆ. ಆಮೇಲೆ ನಿಧಾನವಾಗಿ ಭಗವಂತನ ಅಸ್ತಿತ್ವದ ಅರಿವು ಆಗತೊಡಗುತ್ತದೆ. ಸಾಧನೆಯಲ್ಲಿ ಸ್ವಲ್ಪ ಆಗ್ರಹವಿರಬೇಕು, ನಿಯಮವು ಸ್ವಲ್ಪ ಇರಬೇಕು. ಆದರೆ ಅದನ್ನು ಪ್ರಾಣಕ್ಕಿಂತ ಹೆಚ್ಚಿಗೆ ಜೋಪಾನ ಮಾಡಬೇಕು. ನಿಯಮವು ಹೆಚ್ಚಿಗೆ ಆದರೆ ಮನಸ್ಸು ಅದನ್ನು ತಪ್ಪಿಸುವ ಮಾರ್ಗವನ್ನು ಹುಡುಕುತ್ತದೆ. ನಾಮವನ್ನು ತೆಗೆದುಕೊಳ್ಳುವುದೆಂದರೆ ಭಗವಂತನ ಕಡೆಗೆ ನಡೆಯುವುದಾಗಿರುತ್ತದೆ. ಸಾಧನೆಯಲ್ಲಿ ಮುಂದುವರೆದ ನಾವು ಹಿಂದೆ ಹೋಗುತ್ತಿಲ್ಲವಲ್ಲ ಎಂಬುದರ ಕಡೆಗೆ ಲಕ್ಷ್ಯ ಕೊಡಬೇಕು. ನಾಮದ ವಿಷಯದಲ್ಲಿ ತಳಮಳವು ಕಡಿಮೆಯಾಗುತ್ತಾ ಹೋಗುವುದಕ್ಕೆ ಹೊರಗಿನ ಅನೇಕ ಕಾರಣಗಳಿರುತ್ತವೆ. ನಿತ್ಯದ ಪ್ರಪಂಚ, ವ್ಯವಹಾರ, ಹಿಂದಿನ ನೆನಪು, ಮುಂದಿನ ಚಿಂತೆ ಮುಂತಾದವುಗಳಲ್ಲಿ ನಾವು ನಮ್ಮ ನಾಮಸ್ಮರಣೆಯನ್ನು ಆಗ್ರಹಪೂರ್ವಕವಾಗಿ ನಡೆಸಬೇಕು. ನಾಮದಲ್ಲಿ ರುಚಿ ಉತ್ಪನ್ನವಾಗುವುದಕ್ಕಾಗಿ ನಾಮವನ್ನೇ ತೆಗೆದುಕೊಳ್ಳಬೇಕು. ಭಗವಂತನಿಗೆ ಅತ್ಯಂತ ಪ್ರಿಯವಾದದ್ದೆಂದರೆ ಅವನ ನಾಮವಾಗಿರುತ್ತದೆ. ಅದನ್ನು ತೆಗೆದುಕೊಳ್ಳುವುದರಿಂದ ಅವನು ನಮ್ಮವನಾಗುತ್ತಾನೆ ಹಾಗೂ ನಮಗೆ ನಿಶ್ಚಿತವಾಗಿಯೂ ದರ್ಶನ ಕೊಡುತ್ತಾನೆ. ನೀರು ಹೆಪ್ಪುಗಟ್ಟುವುದರಿಂದ ಮಂಜುಗಡ್ಡೆಯಾಗುತ್ತದೆ. ಅದರಂತೆ ನಾಮ ತೆಗೆದುಕೊಳ್ಳುವುದರಿಂದ ಶ್ರದ್ಧೆಯು ಗಟ್ಟಿಯಾಗುತ್ತದೆ. ಆ ಶ್ರದ್ಧೆಗಾಗಿ ಭಗವಂತನು ನಿಮಗೆ ದರ್ಶನ ಕೊಡಲೇಬೇಕಾಗುತ್ತದೆ. ಭಗವಂತ, ಭಕ್ತ ಹಾಗೂ ನಾಮ ಈ ಮೂರು ತ್ರಿವೇಣಿ ಸಂಗಮವಿದ್ದಂತೆ. ಎಲ್ಲಿ ಭಗವಂತನೋ ಅಲ್ಲಿ ಭಕ್ತ ಹಾಗೂ ನಾಮ ಇರುತ್ತದೆ. ಅದರಂತೆ ಎಲ್ಲಿ ಭಕ್ತನಿರುತ್ತಾನೋ ಅಲ್ಲಿ ನಾಮ ಹಾಗೂ ಭಗವಂತರು ಇರುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.